ವೀಕ್ಷಕರೇ, SAMYAK VAANI ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ತಾವಿಲ್ಲಿ ಗಮನಿಸ್ತಾ ಇರ್ಬೋದು, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಅಮ್ಲಾಪುರ ಗ್ರಾಮ ಪಂಚಾಯತಿ. ಈ ಒಂದು ಪಂಚಾಯತಿಯು ಮಹಾನಗರ ಸಭೆಗೆ ಮರ್ಜ್ ಆಗಿದ್ದು ಸುಮಾರು 2 ತಿಂಗಳಾಯಿತು. 2 ತಿಂಗಳಿಂದ ಯಾವುದೇ ನಿರ್ವಹಣೆ ಕಾಣದೆ ತಾವು ಗಮನಿಸ್ತಾ ಇರ್ಬೋದು, ಬಿಡಾಡಿ ದನಗಳು, ಬೀದಿ ದನಗಳು ಯಾವ ರೀತಿ ರಸ್ತೆ ಮೇಲೆ ಕೂತಿವೆ. ಗ್ರಾಮಸ್ಥರು ಹಾಕ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ಏನು ಕಚರ ಇದೆ, ಇದು ಸಂಪೂರ್ಣ ರಸ್ತೆ ಮೇಲೆ ಬಂದಿದೆ. ಇದು ತೆಗಿಲಿಕ್ಕೆ ಕೂಡ ನಗರಸಭೆಯವರು ಯಾವುದೇ ಮುತುವರ್ಜಿಯನ್ನು ವಹಿಸ್ತಾ ಇಲ್ಲ. ಹಾಗಾಗಿ ಸಂಬಂಧಪಟ್ಟ ನಗರಸಭೆಯ ಈ ವಾರ್ಡ್ಗೆ ಸಂಬಂಧಿಸಿದಂಥ ಯಾವ ಅಧಿಕಾರಿಗಳಿರ್ತಾರೋ ದಯವಿಟ್ಟು ಬಂದು ಇಲ್ಲಿನ ಸಮಸ್ಯೆಯನ್ನು ಬಗೆಹರಿಸಬೇಕು ಕೂಡಲೇ ಅಂಥೇಳಿ ಈ ಒಂದು ಸುದ್ದಿವಾಹಿನಿ ಮುಖಾಂತರ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. CMCಯ ಒಂದು ಮಹಾನಗರ ಪಾಲಿಕೆಯ ಆಯುಕ್ತರಾಗಿರ್ತಕ್ಕಂಥ ಶಿವರಾಜ್ ರಾಠೋಡ್ ಸರ್ ಅವರೇ, ದಯವಿಟ್ಟು ಗಮನಿಸಿ. ತಾವು ಹೇಳ್ತೀರಿ ಪ್ರತಿಯೊಂದು ವಿಷಯಕ್ಕೆ, ಅಲ್ಲರಿ ನಾನು ಯಾವುದೇ ಸಮಸ್ಯೆ ಆ ಥರ ಬಿಡ್ತಾ ಇಲ್ಲ, ಸಂಪೂರ್ಣ ಸಮಸ್ಯೆಗಳನ್ನು ನಾನು ಬಗೆಹರಿಸ್ತಾ ಇದ್ದೀನಿ ಅಂತೇಳಿ. ತಾವು ನೋಡ್ಬೋದು ಈ ರಸ್ತೆಯಲ್ಲಿ ಯಾವ ರೀತಿ ಫುಲ್ಲು ರಸ್ತೆ ಕವರ್ ಮಾಡಿಕೊಂಡಿದೆ. ಇಲ್ಲಿ ಓಣಿಯಲ್ಲಿರ್ತಕ್ಕಂಥ ಜನ ಎಲ್ಲ ತಮ್ಮ ಮನೆಯಲ್ಲಿರ್ತಕ್ಕಂಥ ಕಚರ ತಂದು ರಸ್ತೆ ಮೇಲೆ ಬೀಸಾಡಿದಾಗ ಇದನ್ನು ತೆಗಿತಕ್ಕಂಥ ಕೆಲಸ ಮಹಾನಗರ ಪಾಲಿಕೆಯವ್ರದ್ದಾಗಿರ್ತದೆ. ಆದರೆ ಯಾವುದೇ ರೀತಿ ಇದನ್ನು ತೆಗೆಯದೆ ನಿಷ್ಕಾಳಜಿಯನ್ನು ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಜಿಲ್ಲೆಯ ಜನರು ಗಮನಿಸ್ಬೋದು.